ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 42ನೇ ಪ್ರಶ್ನೆನ ನೋಡೋಣ. Statement 1. Consider the following statements. Statement 1: India does not import apple from the United State of America. Statement 2: In India, the law prohibits the import of genetically modified food without the approval of competent authority. Which one of the following is correct in respect to the above statement ಅಂತ ಹೇಳಿ ಕೇಳಿದ್ದಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು PIB ರಿಲೀಸಿಗೆ ಹೋಗೋಣ. ಸೊ ಇದರಲ್ಲಿ ನಾವು ನೋಡ್ಬೋದು, ಇಂಡಿಯಾದಲ್ಲಿ ಆ್ಯಪಲ್ಗಳು ಎಲ್ಲೆಲ್ಲಿಂದ ಇಂಪೋರ್ಟ್ ಆಗುತ್ತೆ ಮತ್ತು ಎಷ್ಟು ಅದರದ್ದು ವ್ಯಾಲ್ಯೂಯೇಷನಲ್ಲಿ ಇಂಪೋರ್ಟ್ ಆಗ್ತದೆ ಅಂತ ಹೇಳಿ ಡೀಟೇಲನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ USA ಕೂಡ ಒಂದು ಕಂಟ್ರಿ ಇದೆ. ಸೊ ಅದರಿಂದ ಫಸ್ಟ್ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಸೊ ಎರಡನೇ ಸ್ಟೇಟ್ಮೆಂಟಲ್ಲಿ ಏನು ಕೇಳಿದ್ದಾರೆ ಅಂದರೆ, ಜೆನೆಟಿಕಲಿ ಮಾಡಿಫೈಡ್ ಕ್ರಾಪ್ಸ್ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವು Food Safety and Standard Authority Act, Standard Act 2006, ಅದರ under Food Safety and Standard Authority establish ಮಾಡಿರ್ತಾರೆ. ಸೊ ಅದು prohibits the import, manufacture, use and sale of genetically modified food and ingredients without the prior approval of FSSAI. So ಅದರಿಂದ ಆಪ್ಷನ್ 2 ಕರೆಕ್ಟ್ ಆಗುತ್ತೆ, ಆಪ್ಷನ್ 1 ತಪ್ಪಾಗತ್ತೆ. Statement 1 is incorrect, but statement 2 is correct. Answer ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.